ಹಿಂದೂ ಜನಜಾಗೃತಿ ಸಮಿತಿ ಉಡುಪಿ ಇದರ ವತಿಯಿಂದ ಗುರುಪೂರ್ಣಿಮಾ ಕಾರ್ಯಕ್ರಮ ಕಿದಿಯೂರು ಹೋಟೆಲ್ನ ಅನಂತ ಶಯನದಲ್ಲಿ ನಡೆಯಿತು. ಶಂಖನಾದ ಮಾಡುವ ಮೂಲಕ ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಸಮಿತಿಯ ಶ್ರೀನಿವಾಸ್ ಗೌಸ್ಕರ್ ಶಂಖನಾದವನ್ನ ಮಾಡಿದರು. ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಜ್ಯೋತಿ ಚಂದ್ರಶೇಖರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಶ್ರಾವ್ಯ ಇವರನ್ನ ಸನ್ಮಾನಿಸಲಾಯಿತು. ವಕೀಲರಾದ ನಾಗರಾಜ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಿತಿಯ ಡಾಕ್ಟರ್ ಪ್ರಣವ್ ಮಲ್ಯ ಮುಂತಾದವರು ಉಪಸ್ಥಿತರಿದ್ದರು.
ದೇವರ ಕೋಣೆಯಂತೆ ನಮಗೆ ಕಂಡು ಬರಲಿಕ್ಕೆ ಕಾರಣ ಏನಂತ ಹೇಳಿದರೆ, ಯಾವ ರಾಷ್ಟ್ರಗಳಲ್ಲಿಯೂ ಯಾವ ದೇಶಗಳಲ್ಲಿಯೂ ಯಾವ ಒಂದು ಪರಿಸ್ಥಿತಿಗಳಲ್ಲೂ ನಾವು ಕಾಣದಂಥ ವಿಶೇಷತೆಯನ್ನು ನಮ್ಮ ದೇಶದಲ್ಲಿ ನಾವು ಕಾಣುತ್ತೇವೆ. ಅದೇನೆಂದರೆ ಈ ಧರ್ಮಾಚರಣೆ, ಧರ್ಮವನ್ನು ಅನುಸರಿಸುವಂಥ ಸಂಸ್ಕಾರ, ಸಂಸ್ಕೃತಿ ನಮ್ಮದು. ಧರ್ಮ ಅಂದರೆ ಏನು, ಸಂಸ್ಕಾರ ಅಂದ್ರೇನು, ಸಂಸ್ಕೃತಿ ಏನು ಅನ್ನೋ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕಾದ್ರೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅವಕಾಶ. ಧರ್ಮ ಅಂದರೆ ದೇಹಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ವಿಚಾರಗಳನ್ನು ಧರ್ಮ ಅಂತ ಹೇಳ್ತೇವೆ. ದೇಹಕ್ಕೆ ಸಂಬಂಧಪಟ್ಟಾಗ ಧರ್ಮ ಅಂತ ಹೇಳಿದರೆ ನಾನು ಮಾಡಬೇಕಾದಂಥ ಕರ್ತವ್ಯಗಳು, ನಾನೊಬ್ಬ ಈ ರಾಷ್ಟ್ರದ ವ್ಯಕ್ತಿಯಾಗಿ, ನಾನೊಬ್ಬ ತಂದೆ ತಾಯಿಗೆ ಮಗನಾಗಿ, ನಾನೊಬ್ಬ ನನ್ನ ಮಕ್ಕಳಿಗೆ ತಂದೆಯಾಗಿ, ಸೋದರ ಸೋದರಿಯರಾಗಿ, ಮಿತ್ರರಾಗಿ, ಗುರುಗಳಾಗಿ, ಹೀಗೆ ನಾನಾ ಪ್ರಕಾರಗಳಲ್ಲಿ ನಮ್ಮ ಕರ್ತವ್ಯವನ್ನು, ಧರ್ಮವನ್ನು ನಡೆಸಬೇಕಾಗ್ತದೆ. ಧರ್ಮ ಮತ್ತು ಈ ನಾವು ಏನು ರಿಲಿಜನ್ ಅಂತ ಈಗ ತುಲನೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಧರ್ಮ ಅನ್ನುವುದು ಪ್ರತ್ಯೇಕ, ರಿಲಿಜನ್ ಅನ್ನುವಂಥದ್ದು ಪ್ರತ್ಯೇಕ. ಧರ್ಮ ಅನ್ನುವಂಥದ್ದು ನಮ್ಮಲ್ಲಿ ದೇಹಕ್ಕೆ ಸಂಬಂಧಪಟ್ಟ, ನಮ್ಮ ದೇಹಕ್ಕೆ ಸಂಬಂಧಪಟ್ಟದ್ದು ಮತ್ತು ಆತ್ಮಕ್ಕೆ ಸಂಬಂಧಪಟ್ಟಂತೆ.
ಇವತ್ತು ಆಷಾಢ ಶುದ್ಧ ಹುಣ್ಣಿಮೆ, ಅಂದರೆ ಗುರು ಪೂರ್ಣಿಮೆ. ಇದೊಂದು ಅತ್ಯಂತ ಪವಿತ್ರವಾದ ದಿನ.
ನಾವೆಲ್ಲರೂ ಗುರು ಭಕ್ತಿಯನ್ನು ಮಾಡುತ್ತಾ ಗುರುಗಳ ಕೃಪೆಯನ್ನು ಸಂಪಾದಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಗುರುಗಳಿಗೆ ಕೃತಜ್ಞತೆ ವ್ಯಕ್ತಪಡಿಸುವಂತ ಒಂದು ಪವಿತ್ರವಾದ ದಿನ. ಮತ್ತು ಗುರುಗಳು ಸಮಾಜದಲ್ಲಿ ಏನು ಧರ್ಮ ಕಾರ್ಯ ಮಾಡ್ತಾ ಇದ್ದಾರೆ, ಅದರಲ್ಲಿ ನಾವು ಸಹಭಾಗಿಯಾಗಿ ಗುರುಗಳ ಸೇವೆಯನ್ನು ಮಾಡುವ ಒಂದು ಸಂಕಲ್ಪ ಮಾಡುವಂತ ಒಂದು ಪವಿತ್ರ ದಿನ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ? ಅವರು ವಿದೇಶಕ್ಕೆ ಹೋದಾಗ ಒಬ್ಬರು ಪತ್ರಕರ್ತರು ಅವರಿಗೆ ಕೇಳ್ತಾರೆ, ಭಾರತ್ ಅಂದ್ರೆ ಏನು, ಕಡಿಮೆ ಶಬ್ದದಲ್ಲಿ ವಿವರಿಸಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಮೂರೇ ಶಬ್ದದಲ್ಲಿ ಹೇಳ್ತೇನೆ, ಅದು ಗುರು ಶಿಷ್ಯ ಪರಂಪರೆ. ಅಂದ್ರೆ ಇದು ಒಂದು ದೈವಿ ಪರಂಪರೆ. ಸನಾತನ ಧರ್ಮ ಮಾನವ ನಿರ್ಮಿತ ಅಲ್ಲ, ಭಗವಂತನೇ ನಿರ್ಮಿಸಿದ, ಈಶ್ವರೇ ನಿರ್ಮಿತ ಧರ್ಮ. ಅದೇ ರೀತಿ ಈ ಗುರು ಶಿಷ್ಯ ಪರಂಪರೆ ಕೂಡ ಭಗವಂತನ ಸೃಷ್ಟಿಯಾಗಿದೆ. ವಿಶ್ವ ಕಲ್ಯಾಣಕ್ಕಾಗಿ ಮತ್ತು ಮಾನವ ಕುಲದ ಉದ್ಧಾರಕ್ಕಾಗಿ ಭಗವಂತ ನಿರ್ಮಿತ ಮಾಡಿದ ಈ ಪರಂಪರೆ ಗುರು ಶಿಷ್ಯ ಪರಂಪರೆ.